ನಮಸ್ಕಾರ ರೀ ಉತ್ತರ ಕರ್ನಾಟಕ ಮಂದಿಗೆ. ಇವತ್ತು ಬರ್ರಿ ನೀರು ಬಿಡಾಮಿ, ನೀರು ಬಿಟ್ಟು ಸಾಕ ಕುಂತೆ ಬಿಟ್ಟು ನೋಡ್ರಿ. ಮತ್ತು ಮುಂದೆ ನೋಡ್ರಿ ಹೆಂಗದ ಅಂತಿ ನೀರ. ಇದು ಪೂರಾ ತುಂಬ ತುಂಬಬೇಕು ನೋಡ್ರಿ ಮಡಿ. ಸುಮ್ ಕುಂತ ಏನು ಮಾಡ್ಲಪ್ಪ ಅಂದ್ ಮನ್ಸು ಬರ್ಲಾಗ್ಯದ. ಹಂಗೆ ಒಂದು ಸ್ವಲ್ಪ ಬಾಯಿ ರುಚಿ ಇರ್ಲಿ ಅಂದು ಒಂದು ಸ್ಟ್ರಾಬೆರಿ ಹಾಕೊಂಡ್ ನಮ್ಮ ನಾಯಿ ಬತ್ರಿ.
ಹಂಗೆ
ನಾಯಿ ಸಂಗಡ ಸ್ವಲ್ಪ ಆಟ ಆಡದ್ರಿ ಆ ಕಡೆ ಈ ಕಡೆ. ಅದು ಆಗಾನ ಸ್ವಲ್ಪ ಊಟ ಆಗಾನ ಒಂದು ಬಾಳಿಕೆ ತಿಂದ ನೋಡ್ರಿ ಹಂಗೆ ಲಬಕ್ಕಂದಿ ನೋಡ. ಮತ್ತೆ ಎಷ್ಟೆಷ್ಟು ಇದಾಗ್ಯದ ಅದಕ್ಕೆ ಸ್ವಲ್ಪ ಆ ಕಾಡಿ ಸ್ವಲ್ಪ ದೂರ ಕಣ್ಣು ಆಡಸ್ದ ನೋಡ್ರಿ. ನೀರು ಹೋಗೋದು ನೋಡ್ರಿ ಎಷ್ಟು ಚೆನ್ನಾಗಿ ಹಿಂಗ ಸ್ಮೂತ್ ಆಗಿ ಹೋತಾವ ನೋಡ್ರಿ ಒಂದೊಂದು ಮಡಿ ಮಡಿ ಪೂರಾ ಹಿಂಗ ಆ ಕಡೆ ತೋರಿಸಿ ಹಂಗೆ ಒಂದು ಸ್ವಲ್ಪ ನಮ್ಮದು ಸ್ವಲ್ಪ ತೋರ್ಸಾಮರಿ ಅಂದೆ. ಹಂಗೆ ನಮ್ಮದು ಒಂದು ಸ್ವಲ್ಪ ಹಂಗೆ ತೋರಿಸ್ದ ನೋಡ್ರಿ. ನಡುವು ನಿಂತಿ ಹ್ಯಾಂಗೆ ಉಣ್ಸಗತ್ತಿನಂತಿ. ನೀರಿನಷ್ಟು ಶುದ್ಧವಾದದ್ದು ಯಾವುದೇ ಇಲ್ಲ ನೋಡ್ರಿ. ಹಂಗೆ ಬೋದ ಕಡೆಗೆ ನೋಡ್ತಿರ್ಬೋದು, ಹಂಗೆ ಸಣ್ಣ ನಾಟಿಗೆ ಆಗ್ಯದ ನೋಡ್ರಿ. ಇದು ಗೆದರಿ ಅದ ರೀ, ಗೆದರಿ ನಾಟಿಗೆ ಹೆಂಗ್ ಕಾಣಿಸ್ತದ ಇದು ನೋಡಗತ್ತಿರ್ಲ.
ಇದು ಏನದ
ಇದು ಪೂರಾ ಇದು ಹೆಂಗ ಹೊಂಟಾವ ನೀರ್, ಅದು ಪೂರಾ ತುಂಬಾತ ಬಿಡ್ಬೇಕ್ರಿ. ಇದು ತುಂಬಾದ ಆದ ಬಳಕ ಮುಂದದ ನೋಡ್ರಿ ಮುಂದಿನ ಮಡಿ ಅದು ಹೊಡೆದಕ್ಕೆ ಆ ಕಡೆ ಮುಂದ್ ಬಿಡ್ಬೇಕು.
ಆದ
ಇಲ್ಲಿ ನಾ ಬಿಡ್ಲಗತ್ತೇನ್ರಿ. ಆ ಕಡೆ ದೂರ ನಮ್ಮ ಅವ್ವದು ಕುಂತ ನೋಡ್ರಿ, ಹೆಂಗ ನೀರ್ ಬಿಡ್ತಾನ ಏನ್ ಸುದ್ದಿ ಅನ್ಕ ನೋಡ್ಕೋತ್ರಿ.
ಈ ಕಡೆ
ನಮ್ಮ ನಮ್ಮ ಅಪ್ಪನ ರೀ ಈ ಕಡೆ ಅಂದ್ರ ನಮ್ಮ ಅಪ್ಪ ಅಂದ್ರ ಗೆದರಿ ಬೀಜ ಹಾರುಡ್ಲಿಗತ್ತನ್ರಿ. ಯಾಕಂದ್ರ ನೆಕ್ಸ್ಟ್ ಇಲ್ಲಿ ಬೀಜ ಬೀಜ ನಾಟಿಗೆ ಆಗ್ಯದ ನೋಡ್ರಿ, ಅದು ಅಪ್ಲೆ ಆ ಕಡೆ ನೆಕ್ಸ್ಟ್ ಹಂಗೆ ಮತ್ತೆ ಮಾಡ್ಬೇಕು ನೋಡ್ರಿ.
ಎಷ್ಟು
ಆ ಕಡೆ ಈ ಕಡೆ ಮಾಡಿ ಏನ್ ಮಾಡ್ತಪ್ಪ ಸ್ವಲ್ಪ ನಮ್ಮದು ಸ್ವಲ್ಪ ಕಾಲ್ ನುಸ್ಸಗತ್ತ ಅದಕ್ಕೆ ಸ್ವಲ್ಪ ಕುಂತ ನೋಡಿದ್ರಿ. ಕುಂತ ಕುಂತ ಏನು ಮಾಡ್ಲಪ್ಪ ಅಂದು ಒಂದು ಸ್ವಲ್ಪ ಎಟ್ಟು ಉಣಸಿದಂದಕ್ಕೆ ನೋಡಮಂದಕ್ಕೆ ಸ್ವಲ್ಪ ಎಷ್ಟು ಉಣಸಿದ ನೋಡ್ರಿ. ಈ ಕಡೆ ಉಣಸು ಇಟ್ಟ ಬಳಕೆ ಉಣಸಲಾರ್ದ ಇಟ್ಟದ ನೋಡ್ರಿ, ಅದನ್ನು ತೋರಿಸ್ಬೇಕಲ್ರಿ, ಅದನ್ನು ತೋರಿಸ್ದರಿ. ಹಂಗೆ ಉಣಸಲಾರ್ದ ಇಷ್ಟದ ಅದು ಆಗರದ. ಈ ಕಡೆ ನೋಡ್ರಿ ನಮ್ಮ ಗಂಗಾ ಮಾತೆ ಹೆಂಗ್ ಹೊಂಟಾಳ್ರಿ ಹರ್ಕೊಂಡಿ ಒಂದೇ ವೇಗದ. ಈ ಕಡೆ ನೋಡ್ರಿ ನಾಟಿಗೆ ಹೆಂಗ್ ಆಗ್ಯಾವ್ರಿ. ಇಲ್ಲಿ ಗಂಗಾ ಮಾತೆ ನೋಡ್ರಿ ಹಂಗೆ ಅದ ನೋಡ್ರಿ.
ಇಲ್ಲಿ
ನಮ್ಮ ಮಿತ್ರ ಸನಕಿ ಅದ ನೋಡ್ರಿ.
ಇಲ್ಲಿ
ನಮ್ಮ ಮಿತ್ರ ಸನಕಿ ಅದ ಇಲ್ಲಿ ಒಡದಿ ಹರ್ಕೊಂಡ್ ಹೋಗ್ಯದ ನೋಡ್ರಿ. ಹಂಗೆ ಆ ಕಡೆ ಬಿಡಮಿದ್ದ ಈ ಕಡೆ ಮುಂದ ಮುಂದ ಒಂದ್ ಸ್ವಲ್ಪ ತೋರ್ಸಕೋನ ಸ್ವಲ್ಪ ಈ ಕಡೆ ಒಡದ್ ಹೋಗ್ಯದ್ರಿ.
ನಾ ಮುಂದ
ಏನ್ ಮಾಡ್ಲಿ ಅಂದಿ ಮತ್ತ್ ಒಡದಿ ಸೀದಾ ಕಟ್ಟಿಗೆ ಮತ್ತ್ ಸೀದಾ ಲೈನಿಗೆ ಹಾಕಿಬಿಟ್ರು ನೋಡ್ರಿ. ಇದು ಕಟ್ಟದಾಗನ ಇಲ್ಲಿ ನೋಡಿದ್ರಿ ಇಲ್ಲೇನೋ ಕಾಮಿಡಿ ಮಾಡ್ಕೋತ ಇಲ್ಲಿ ಬಿಸಿಲಾಗ ಬಕ್ಕುಳು ಬಿಸಿಲು ಅದ ರೀ.
ಅದು ಇಲ್ಲಿ
ಬಕ್ಕುಳ ನನಗೆ ಬಾಯಿ ನೀರು ಕ ನಮ್ಮ ಅವ್ವ ತಂದಕ್ಕೆ ಒಂದು ಬಾಟಿ ನೀರು ಕೊಟ್ಟಾಳ್ರಿ. ಹಂಗೆ ನೀರು ಕುಡಿದಕ್ಕೆ ಮತ್ತೆ ಹಂಗೆ ಯಥಾಸ್ಥಿತಿದಾಗ ಮತ್ತೆ ಹಂಗೆ ಎಷ್ಟೆಷ್ಟು ಆಗ್ಯದ ಏನೇನು ಇಲ್ಲ ಅಂದ್ಕೆ ಹಂಗೆ ತೋರ್ಸಕತ್ತೀನಿ.
ಇಂಥ
ಬಿಸಿಲ ತೋರ್ಸಾರ್ದ ಮಾರಿನೇ ಒಣಗ್ಯದ ನೋಡ್ರಿ, ಹೆಂಗೆ ಆಗ್ಯದ ಮಾರಿ ಒಣಗಿ ಏನಾಗ್ಯದಪ್ಪ ಅಂದ್ರೆ ಸಾಕ ಲಾಸ್ಟಿಗೆ ಕಾಲು ನುಸ್ಲಿಕತ್ತಾವಪ್ಪ ಅಂದಕ್ಕೆ ಸನಿಕಿ ಅಲ್ಲಿ ಭೇಟಿಲಿ ಕುಂತೆ ನೋಡ್ರಿ. ಇದು ಒಂದು ಪೂರಾ ಬೋದ ತುಂಬ ತಾಕಿದ್ವು ನೀರ ನೀರು ತುಂಬದಾಗನ ಇದು ಮಾಡ್ಬೇಕು.
ಇದು
ಇದು ಆಗ್ಯದ ಅನ್ನೋದಾಗ ಟ್ಯಾಕ್ಟರ್ ಯಾಕೆ ಬಂದಿಲ್ಲಪ್ಪ ಅಂದ್ ಫೋನ್ ಹಚ್ಬೇಕು ಅನ್ನೋದಾಗ ಟ್ಯಾಕ್ಟರ್ ಬಂದ ಟ್ಯಾಕ್ಟರ್ ಬಂದ ನೋಡ್ರಿ ಹೆಂಗೆ ಲೂಟ್ರ ಹುಡ್ಲಿಕತ್ತಾರ ನೋಡ್ರಿ. ನಾ ಅಂದ್ರೆ ನೀರು ಉಣ್ಸುತ್ತೀನಿ ರೀ. ಹಂಗೆ ಟೈಮಿಂಗ್ ಹಚ್ಚೇನಿ ರೀ ಇಲ್ಲೇ ಮೊಬೈಲ್ದಾಗ ಟೈಮ್ ಎಷ್ಟಾಗ್ಯದ ಅದಕ್ಕೆ ನಾವು ಮುಂದೆ ಇದ್ದೇಳೆ ಅಂದ್ರೆ ನಮ್ಗೇನು ಹೇಳೋದು ಹತ್ತಲ್ರಿ, ಏನೋ ಆ ಕಡೆ ನೋಡೋದು ಹತ್ತಲ್ರಿ.
ಅಲ್ಲಿ ನಮ್ಮ
ಯಾಕಂದ್ರೆ ಎಲ್ಲ ಚಂದ ಮಾಡಪ್ಪ ತಮ್ಮ ಅದಕ್ಕೆ ಎಲ್ಲ ಹೇಳೇ ಬಿಡ್ತಾಳ್ರಿ ಟ್ರಕ್ದವ್ನಿಗೆ. ಟ್ಯಾಕ್ಟರ್ದವ್ರು ಅಣ್ಣನು ಹಂಗೆ ಹ್ಞೂ ಅನ್ಕೋತಿ ಹಂಗೆ ಹೋದ. ಟ್ಯಾಕ್ಟರ್ ನೋಡ್ಕೋತೆ ನಮ್ಮ ಅವ್ವ ಏನು ಸುಮ್ ಕುಂದ್ರಿಲ್ರಿ, ಕೈಲಿ ಆದಷ್ಟು ಹಂಗೆ ತಲೆ ಕಟ್ಕೋತೀವಿ ಅಂತ ನಡು ಬಿಸಿಲಾಗ ದಂಧೆ ಮಾಡಕತ್ತಾಳ ನೋಡ್ರಿ. ಈ ದಿನ ಮಾತ್ರ ಭಾಳ ಬಿಸಿಲು ಇತ್ರಿ, ಹಂಗೆ ದಗಿನೂ ಇತ್ರಿ ಅಂತ ದಗ್ಯಾಗ ನೋಡ್ರಿ ಮೆಕ್ಕೆಜೋಳ ಕೊಯ್ಯಾಕತ್ತಾಳ ನಮ್ಮವ್ರಿ. ನಾನು ನೋಡಿದ್ರೆ ನೀರಾಗ ನಿಂತೀನಿ ರೀ. ಮನ್ಸು ಬರ್ಲಾಗ್ಯದ ಅನ್ನಾರ್ದಾಗ ಟ್ರ್ಯಾಕ್ಟರ್ದಾಗ ಒಂದು ಹಾಡ ಹಚ್ಚಾರ ನೋಡ್ರಿ. ಯಾವ್ದಪ್ಪ ಹಾಡ? ಜನಪದ ಟ್ರೆಂಡಿಂಗ್ ಸಾಂಗ್ ಅದ ನೋಡ್ರಿ. ಜನಪದ ಅಂದ್ರೆ ಉತ್ತರ ಕರ್ನಾಟಕದಾಗ ಭಾಳ ಫೇಮಸ್ ಟ್ರೆಂಡಿಂಗ್ ಸಾಂಗ್ ಅದ ರೀ. ಮೊನ್ನೆ ಒಂದ್ ಎರಡು ಮೂರು ದಿನದ ಹಿಂದೆ ಬಂದಿರುವಂತ ಸುದೀಪ್ ಹೆರಳ ಹೆಳವರವರ ಹಾಡ, ಗಂಡ ಸಿಕ್ಕ್ಯಾನ ಮಬ್ಬ ಮನಗಂಡ ಹಾಕೀರಿ ಡಬ್ಬ, ಮದಿವೆದಿ ಹದಿನೈದು ದಿನದಾಗ ಹೊಟ್ಟಿಲಿ ನಿಂತಿದಿ ನೀರಬ್ಬ. ಹಿಂಗೆ ಹಾಡ ಕೇಳ್ಕೊತಿ ಮಬ್ಬ ರಬ್ಬ ಅನ್ಕೋತಿ ಅರ್ಧ ಹೊಲ ಎಲ್ಲ ನೀರು ಉಣಸೋದಾಯ್ತು ನೋಡ್ರಿ. ಹಂಗೆ ಏನು ಮಾಡ್ಲಪ್ಪ, ಸ್ವಲ್ಪ ರುಚಿ ರುಚಿ ಹಂಗೆ ಬೇಕಾಗಿ ಏನು ಮಾಡ್ದಪ್ಪ, ಹಂಗೆ ಸ್ಟ್ರಾಬೆರಿ ತಂದಿರಿ. ಮುಂಜಾನೆ ಒಂದು ಐದು ರೂಪಾಯಿ ಕಿಸೆದಾಗ ಹಾಕೊಂಡು ಹಂಗೆ ಒಂದು ತೆಗೆದ್ರಿ, ಒಂದು ಥೂ ಒಂದೇ ಉಗುಳ್ಕೋತಿ ಹಂಗೆ ಹರ್ಲಿಗತ್ತಿ. ಅದು ಅವನು ಅವನ ಜಲ್ದಿ ಅದನ್ನು ಹರ್ಯಾಗತ್ತಲ್ರಿ. ಅದು ಏನು ಮಾಡಬೇಕಂದ್ರೆ ನಾವು ಹಂಗೆ ಹಂಗೆ ಮಾಡಿ ಹರಿದ್ರಿ. ಹಂಗೆ ಕ್ಯಾಮ್ರಾ ತೋರ್ಸ್ಬೇಕನ್ನೋದು ಬೀಳತ ಅನ್ನೋದಾಗ ಪಾಟ್ನಿ ಹಂಗೆ ಬಾಯಿ ಹಾಕೊಂಡ್ ನೋಡ್ರಿ, ಲಬಕ್ಕಂದು ಚುಬುಕ್ಕಂದು ಹಂಗೆ ಬಾಯ್ದಾಗ ಚುಬುಕ್ಕಂದು ಬಾಯ್ದಾಗ ಹೋಯ್ತ್ರಿ ಹಂಗೆ ಸ್ಟ್ರಾಬೆರಿ. ಈ ತಿನ್ನೋದಾಗದಕ್ಕೆ ಹಂಗೆ ನಮ್ಮ ದೋಸ್ತ್ ಫೋನ್ ಮಾಡಿದ್ರಿ. ನಮ್ಮ ದೋಸ್ತ್ ಸಂಗಟ ಫೋನ್ದಾಗ ಮಾತಾಡ್ಕೊತ ಮಾತಾಡ್ಕೊತ ಹಂಗೆ ನೀರು ನೀರು ಉಣಸೋದು ಎಷ್ಟು ಆಗ್ಯದಂದು ಒಟ್ಟ ಗೊತ್ತೇ ಆಗಿರ್ಲಿಲ್ಲ. ಲಾಸ್ಟಿಗೆ ಎಂಡ್ ಆಗೋದಕ್ಕೆ ಹಂಗೆ ನಮ್ಮ ಅಪ್ಪ ಹಂಗೆ ಫೋನ್ ಮಾಡಿದ್ರಿ. ಅಡ್ವಾನ್ಸೇ ಫೋನ್ ಮಾಡ್ಬೇಕು, ಯಾಕಿಲ್ಲ ಅಂದ್ರೆ ನೀರೆಲ್ಲ ಆ ಕಡೆ ಈ ಕಡೆ ಹೋಗ್ತಾರೆ, ಸ್ವಲ್ಪ ಬಾವಿ ದೂರ ಅದಲ್ರಿ, ಅದಕ್ಕೆ ಫೋನ್ ಮಾಡಿ ಹೇಳ್ದೆ ರೀ. ಆಯ್ತು, ಲಾಸ್ಟಿಗೆ ಎಲ್ಲ ಮುಗೀತು ನೋಡ್ರಿ. ಅಂತೂ ಈಗ ಕಂಪ್ಲೀಟ್ ಐತ್ರಿ ಈಚೆ ಕಡೆದ ನೀರು ಉಣ್ಸೋದು. ಅದು ಆಗಾನ ನಮ್ಮ ಮಿತ್ರ ಸನಿಕಿ ಬಿಡ್ಲಿಕ್ಕೆ ಬರ್ತಾರೆ, ಅದನ್ನು ಹೆಗಲ ಮೇಲೆ ಹಾಕೊಂಡ್ ಹೋಗಿ ಬಿಡ್ಬೇಕು. ಇಷ್ಟೆಲ್ಲ ಆಗತ್ತಕ್ಕ ಹೊಟ್ಟಿ ಮಾತ್ರ ಭಾಳ ಹಸ್ದಿತ್ತು ರೀ. ಹಸ್ದಕ್ಕೂ ಊಟ ಮಾತ್ರ ಮಸ್ತ್ ಇತ್ತು ರೀ. ಹಂಗೆ ಗಟ್ಟಿ ಬೇಳೆ ಪಲ್ಯ ಇತ್ತು ನೋಡ್ರಿ. ಹಂಗೆ ತಿನ್ಕೋತಿ ಕಟಿ ರೊಟ್ಟಿ ಇತ್ತು, ಅದ್ರಾಗ ಮಾತ್ರ ಭಾರಿ ಇಷ್ಟ. ನಾವು ಊಟ ಮಾಡೋದು ಆಗೋ ಟೈಮಿಗೆ ನಾಯಿ ಬತ್ರಿ. ನಾಯಿಗೆ ಒಂದು ಸ್ವಲ್ಪ ಹಂಗೆ ರೊಟ್ಟಿ ಒಕ್ಕಟ್ಟೆ ಸ್ವಲ್ಪ ಆಟ ಆಡಿದ್ರಿ ಹಂಗೆ. ನಮ್ಮ ಪಪ್ಪ ಮುಂಜಾನಂದ್ರೆ ಗೆದ್ರಿ ಬೀಜ ಚೆಲ್ಲಿರಿ, ಅದಕ್ಕೆ ಮತ್ತೆ ಗಳೆ ಹೊಡ್ಲಿಕತ್ತಾರ ನೋಡ್ರಿ. ಅದಕ್ಕೆ ಯಾಕಂದ್ರೆ ಉಲ್ಟಾ ಪಲ್ಟಾ ಎಲ್ಲ ಇದು ಆಗ್ಬೇಕಲ್ರಿ ಭೂಮಿ ಒಳಗೆ. ಊಟ ಮಾಡಿ ಒಂದು ಐದು ನಿಮಿಷ ಕುಂದಿರ್ಬೇಕನ್ನೋದ ನಮ್ಮ ಅವ್ವ ಅದು ಕರ್ಲಿಕತ್ತಾರ್ರಿ. ಯಾಕಂದ್ರೆ ಈ ಕಡೆ ಖಾತಾ ಅದು ಚಲ್ಲಕ್ಕ ಖಾತಾ ಒಂದು ಸ್ವಲ್ಪ ದೂರ ಇತ್ತು, ಖಾತಾ ತಂದು ಕೊಡುವಂತಿ ಆಯ್ತು. ಖಾತಾ ಚೀಲ ಅಂದ್ರೆ ಈ ಕಡೆ ಸೈಡಿಗೆ ಇತ್ತು ರೀ, ಈ ಕಡೆ ತರ್ಲಕ್ಕೆ ಹೋದ್ರಿ. ನಮ್ಮ ಪಪ್ಪ ನೋಡ್ರಿ ಹೆಂಗೆ ಗಳೆ ಹೊಡ್ಕೊಂಡ್ ತಿರ್ಸ್ಕೊಂಡ್ ಹೊಂಟಾರ್ರಿ. ಗಾಳೆ ಚೀಲ ಅಂದ್ರೆ ಇಲ್ಲಿ ಇತ್ತು ನೋಡ್ರಿ.
ಇಪ್ಪತ್ತು ಸರಿ ಹಿಳ್ಸ್ಕೊಳ್ಳೋದನ್ನು ನನಗೆ ಚಲೋ ಅನ್ಸಲ್ರಿ. ಅದಕ್ಕಾಗಿ ಖಾತೆ ಚೀಲ ಹಂಗೆ ಸಾರನೆ ಹಂಗೆ ತಂದ್ರಿ. ತಂದಕ್ಕೆ ಹಂಗೆ ನಮ್ಮ ಅವ್ವ ತುಂಬ ತುಂಬ ಕೊಟ್ರಿ. ನೀನೇ ಚಲೋವ, ನಂದು ಕೈಯೆಲ್ಲ ಇದು ಆಗ್ಬಿಡ್ತದ ಅಂದಾನ. ನಾವು ಅಪ್ಪ ನಾನೇ ಇದಿಟ್ಟೆಲ್ಲ ನಾನೇ ಚೆಲ್ತೀನಿ ಅದಕ್ಕೆ
ಅದಿಟ್ಟು ಆಗ್ಯದ ಅನ್ನಾರ್ದ ಮನ್ಯಾಗ ಒಂದು ಕಟ್ಗಿ ಇಲ್ಲ, ಒಲಿಗೇನು ಕಾಲು ಹಸ್ತಿರಿ ಬಯ್ಯಾನ. ಅದಕ್ಕೆ ನಾ ಕಟ್ಗಿ ಮುರಿದ ನೋಡ್ರಿ ಇಲ್ಲಿ.
ಹಂಗೆ ಕಟ್ಗಿ ಮುರಿದು ಹಂಗೆ ಕಟ್ಟಬೇಕು ನೋಡ್ರಿ. ಈಗ ಹಂಗೆ ಕಟ್ಟದ
ಕಟ್ಗಿ ಏನು ಕಟ್ಟ ಅಲ್ಲೇ ಇಡೋದಿರ್ತದ ಏನ್ರಿ, ಅದು ಹಂಗೆ ತರ್ಬೇಕಲ್ರಿ. ಮತ್ತು ಮೆಟ್ಗಿ ತನಕ ರೀ, ಮೆಟ್ಗಿ ತನಕ ತಂದ್ರಿ. ಇದು ತಂದ ಬಳಕ ಏನು ಇಷ್ಟೇ ಅದ ಅಂದ್ಕೊಂಡ್ರೆ ದಂದಿ ಮತ್ತು ಇನ್ನ ಅದ ರೀ. ನಾ ಮೇವು ತರದ್ರಿ, ಅದಕ್ಕೆ ಹಗ್ಗ ತೊಗೊಂಡು ನಡ್ದೀನಿ ನೋಡ್ರಿ. ಮತ್ತು ಮೇವು ತೊಗೊಂಬರ್ಲಕ್ಕ.
ತೊಗರಿ ರೇ ಮನಗಂಡ ಹೂವಾದ ಆಗ್ಯದ ರೀ. ಇದಕ್ಕೆ ಎಣ್ಣಿದು ಹೊಡಿಬೇಕು, ಎಣ್ಣೆ ತರಬೇಕು. ಹಂಗೆ ಮುಂದೆ ಬಂದ್ರಿ ಇಲ್ಲಿ ನೋಡಿದ್ರ ಎಲ್ಲ ಒಣಗ್ಯಾದ್ರಿ. ಇದು ಕೊಯ್ದು ಒಕ್ಕಟ್ಟೋದು ಅದು ಬೇಕು ದನಗಳಿಗೆ ಪಾಪ ಹಸಿದು ಬೇಕಲ್ರಿ. ಅದ್ರ ಸಲಕ್ಕೆ ಇವೆಲ್ಲ ಒಣಗ್ಯಾದ ಹಸಿದು ಹುಡ್ಕ್ಯಾಡ್ಕೊಂಡು ಮತ್ತೆ ಆ ಕಡೆ ಮುಂದೆ ನಡೆದ್ರಿ. ಹಸಿದು ಎಲ್ಲೆಲ್ಲಪ್ಪ ಅದ ಅನ್ಕೋತಿ. ದನಗಳಿಗೆ ಹಸಿ ಮೇವು ಏನೋ ಅದ, ಆದ್ರೆ ಕೊಯ್ಲಿಕ್ಕೆ ಕುರ್ಪಿರೇ ಬೇಕಲ್ಲ. ಅದಕ್ಕೆ ಇದ್ರ ಬಲ್ಯಾಕ ಕೂನ ಮಾಡಿ ಇಟ್ಟಿದ್ದೆವು ಕುರ್ಪಿ. ಅದಕ್ಕೆ ಎಲ್ಲಿ ಇಟ್ಟಿದ್ದೆವು ಅಲ್ಲಿ ತರ್ಲಕ್ಕೆ ನಡೆದ ನೋಡ್ರಿ. ಕುರ್ಪಿ ಅಂತೂ ಸಿಕ್ತು. ಕುರ್ಪಿ ಸಿಗಾನ ಹಂಗೆ ತೊಗೊಂಡು ನಡೆದ ನೋಡ್ರಿ. ಇನ್ನೂ ಒಂದು ಕಡೆ ನಮ್ಮ ಅಪ್ಪನು ನೋಡ್ರಿ ಈ ಕಡೆ ಸಾಲು ಬಿಡ್ಲಿಕತ್ತಾರ್ರಿ. ಇವಕ್ಕೆ ಮತ್ತೇನದ ನಾಳೆ ಹಂಗೆ ಮಡಿ ಕಟ್ಟಬೇಕ್ರಿ ಇವು ಸಾಲು ಬಿಡೋದಾಗನ. ಅಕಲ್ ಸಾಲು ಬಿಡೋದಾಗದಕ್ಕೆ ಈ ಕಡೆ ನಾನು ಹಂಗೆ ಒಂದು ಮೇವಿನ ಹೊರಿ ಮಾಡದ ನೋಡ್ರಿ.
ಹಂಗೆ
ಇದನ್ನು ದನಗಳ ಕಟ್ಟಿಗೆ ಬಲ್ಯಕ್ಕೆ ಒಯ್ಬೇಕಲ್ರಿ. ಹಂಗೆ ದನಗಳ ಮೆಟ್ಟಿಗೆ ಬಲ್ಯಕ್ಕೆ ಹಂಗೆ ತಂದ್ರಿ. ತಂದು ಇಲ್ಲೇ ಅದ ನೋಡಿ ದನಗಳ ಕೊಟ್ಟಿಗೆ ರೀ. ಅಲ್ಲಿ ದನಗಳದು ಕಟ್ತಾರೆ.
ಅಲ್ಲಿ ಆಯ್ತು.
ಆಯ್ತು, ಇದೆಲ್ಲ ಮಾಡೋದಕ್ಕೆ ಹೊತ್ತು ಹೋಗಿತ್ತು. ಟೈಮ್ ನೋಡಿದ್ರೆ ಆರಾಗಿತ್ತು. ಅದಕ್ಕೆ ನಾನು ನಡೆದ್ರಿ ಮಾರಿ ತೊಕೊಳಕ. ಹಂಗೆ ಮುಖ ಅದು ತೊಳ್ಕೊಂಡು ನಿಂತ ನೋಡ್ರಿ, ಹಂಗೆ ನೀರ ಸಿಟ್ಗೊಳಗತ್ತಿ. ಆಯಿತು, ಇವತ್ತಿನ ವಿಡಿಯೋ ಇಷ್ಟೇ. ನೆಕ್ಸ್ಟ್ ವಿಡಿಯೋ ಸಿಗಮ್ಮಿ. ಹಾಯ್. ಇಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.